ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತ ಇದೆಯಾ, ದಯಮಾಡಿ ಅದರ ಬಗ್ಗೆ ಒಂದು ವಿವರಣೆಯನ್ನು ನೀಡಿ, ಒಂದು ವಿಡಿಯೋ ಮಾಡಿ ಅಂತ ಕೇಳಿದ್ದೀರಾ. ಸ್ನೇಹಿತರೆ, ಖಂಡಿತವಾಗ್ಲೂ ಹಿಂದಿನ ಜನ್ಮನೂ ಇದೆ, ಮುಂದಿನ ಜನ್ಮನೂ ಇದೆ. ಈ ಜನ್ಮಾಂತರ ಕಾರ್ಯಕ್ರಮ ಬಂದಾಗ ನೀವು ಸಾಕಷ್ಟು ವಿಡಿಯೋಗಳನ್ನು ನೋಡಿದ್ದೀರಾ. ಇಡೀ ಪ್ರಪಂಚದಾದ್ಯಂತ ಈ ರಿಸರ್ಚ್ ಸೆಂಟರ್ ಇದೆ ಇದಕ್ಕೋಸ್ಕರ, ಪಾಸ್ಟ್ ಲೈಫ್ ರಿಸರ್ಚ್ ಸೆಂಟರ್ ಅಂತ. ನೀವು ಸಾಕಷ್ಟು ಯಾವುದೇ ದೇಶಗಳಲ್ಲಿ ನೋಡಿ, ಗೂಗಲಲ್ಲಿ ಸರ್ಚ್ ಮಾಡಿ, ಯೂಟ್ಯೂಬಲ್ಲಿ ನೋಡಿ, ಫೇಸ್ಬುಕ್ಕಲ್ಲಿ ನೋಡಿ, ನಿಮಗೆ ಯಾವುದೋ ಒಂದು ಸುಳಿವು ಸಿಕ್ಕೇ ಸಿಗುತ್ತೆ, ಡೆಫಿನೆಟ್ಲಿ ಸಿಗುತ್ತೆ. ಯಾಕೆಂದರೆ ಇದು ನಿಜವಾಗ್ಲೂ ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತಿದೆ. ಯಾಕಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಇದುವರೆಗೂ ಸುಮಾರು ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಹಿಪ್ನೋಥೆರಪಿಗಳನ್ನು ಮಾಡಿದ್ದೀನಿ. ಅದರಲ್ಲಿ ಅತ್ಯದ್ಭುತವಾಗಿ ಒಂದು ಎಪ್ಪತ್ತು ಹಿಪ್ನೋಥೆರಪಿಗಳು, ಸೆವೆಂಟಿ ಪ್ಲಸ್ ಹಿಪ್ನೋಥೆರಪಿಗಳು ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಂತಹ ಅತ್ಯದ್ಭುತವಾದಂತಹ, ಅದನ್ನು ಬಾಯಲ್ಲಿ ಹೇಳೋದಕ್ಕೆ ಸಾಧ್ಯವೇ ಇಲ್ಲ ಅಂಥ ಮಿರಕಲ್ಗಳು ನಡೆದೋಗುತ್ತೆ. ಈಗ ಈ ಜನ್ಮದಲ್ಲಿ ಇರುವಂತಹ ಸಮಸ್ಯೆಗಳನ್ನು ಪೂರ್ವಜನ್ಮದ ಒಂದು ನೆನಪುಗಳು ಅಥವಾ ಅದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ಬಂದಿರ್ತಾರೆ, ಅದನ್ನು ಬಹಳ ಸುಲಭವಾಗಿ ಅವ್ರನ್ನ ಟ್ರಾನ್ಸಿಗೆ ಕಳಿಸಿ ನಿಧಾನವಾಗಿ ಅವ್ರಿಗೆಲ್ಲ ಬಾಯಿ ಬಿಡಿಸ್ತಾ ಹೋದಾಗ ಗತ ಜನ್ಮದ ಒಂದು ನೆನಪುಗಳು, ಆ ಜನ್ಮದಲ್ಲಿ ಏನೇನು ನಡೆದಿದೆಯೋ ಅದು ಈ ಜನ್ಮದ ಮೇಲೆ ಪರಿಣಾಮವನ್ನು ಬೀರ್ತಾ ಇರುತ್ತೆ. ಇದು ಒಬ್ರು ಇಬ್ಬರದಲ್ಲ, ಸಾಕಷ್ಟು ಹಿಪ್ನೋಥೆರಪಿಗಳನ್ನು ಮಾಡಿದಾಗ ನಿಮಗೆ ಇದರ ರಿಸಲ್ಟ್ ಸಿಗುತ್ತೆ. ಖಂಡಿತವಾಗ್ಲೂ ಪೂರ್ವಜನ್ಮ ಅನ್ನೋದಿದೆ. ಒಂದು ಸಣ್ಣ ಹುಡುಗಿ, ಆಕೆಗೆ ಒಂದು ಹನ್ನೊಂದು ವರ್ಷ, ಆದರೆ ಹೋದ ಜನ್ಮದ ನೆನಪು ಆಕೆಗೆ ಹಿಪ್ನೋಥೆರಪಿ ಮಾಡ್ದೇ ಎಲ್ಲವೂ ಕೂಡ ಮರುಕಳಿಸ್ತಾ ಇದೆ, ಕನಸಿನ ರೂಪದಲ್ಲಿ ಬರ್ತಾ ಇದೆ. ಅದು ಕನಸಿನ ರೂಪದಲ್ಲಿ ಬಂದು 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 ಯಾವ ಮಟ್ಟದಲ್ಲಿ ಬಂದಿದೆ ಅಂತಂದರೆ, ಆಕೆ ಊರ ಹೆಸರು ಹೇಳ್ತಾಳೆ, ಗಂಡನ ಹೆಸರು ಹೇಳ್ತಾಳೆ. ಸೊ ಆ ಊರಿನಲ್ಲಿ ಎಷ್ಟು ಜನ ಇದ್ರು, ತುಂಬಿದ ಕುಟುಂಬ, ಮನೇಲಿ ಏನೇನಿದೆ ಎಲ್ಲ ಡಿಟ್ಟೋ ಹೇಳ್ತಾಳೆ. ಯಾಕೆ ಹಾಗೆ ಹೇಳ್ತಾಳೆ ಅಂತಂದರೆ, ಅವಳಿಗೆ ನೆನಪಿನ ಶಕ್ತಿ ಬಂದ್ಬಿಟ್ಟಿದೆ, ಮರುಕಳಿಸಿದೆ. ಆದ್ದರಿಂದ ಖಂಡಿತವಾಗ್ಲೂ ಗತಜನ್ಮ ಅನ್ನೋದು ಇದ್ದೇ ಇದೆ. ಯಾಕೆಂದರೆ ಒಬ್ಬ ಮನುಷ್ಯ ಸತ್ತ ನಂತರ ಇನ್ನೊಂದು ದೇಹಕ್ಕೆ ಪಯಣ ಬೆಳೆಸ್ತಾನೆ, ಅದು ಸೂಕ್ಷ್ಮಯಾನ ಅಂತ ಕರೀತಾರೆ. ಹಾಗಾಗಿ ಆಧ್ಯಾತ್ಮಿಕ ಯಾನ ಅಂತ ಬೇಕಾದ್ರೆ ಕರ್ಕೊಳ್ಳಿ. ಇನ್ನೊಂದು ಗರ್ಭದಲ್ಲಿ ಹೋಗಿ ಸೇರಿ ಅದು ಮಗುವಾಗಿ ಹುಟ್ಟಿ ಹಳೆಯದನ್ನೆಲ್ಲ ನೆನಪಿಗೆ ಬರ್ತಾ ಇರುತ್ತೆ. ನಿಮಗೆ ಒಂದು ಎರಡು ಮೂರು ಉದಾಹರಣೆಗಳನ್ನು ಕೊಡ್ತೀನಿ. ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ನಿಮಗೆ ಲಿಂಕ್ ಸಿಗುತ್ತೆ.
ನೀವು ನೋಡಿ, ಯಾವುದೋ ಒಂದು ಸ್ಥಳಕ್ಕೆ, ಯಾವುದೋ ದೇವಸ್ಥಾನಕ್ಕೋ ಬೆಟ್ಟಕ್ಕೋ ಅಥವಾ ಯಾರೋ ನಿಮ್ಮ ಫ್ರೆಂಡ್ ಮನೆಗೆ, ಊರಿಗೆ ಎಲ್ಲ ಹೋಗಿರ್ತೀರ. ನಿಮ್ಗೆ ಅನ್ಸುತ್ತೆ ನಾನು ಇಲ್ಲಿ ಬಂದಿದ್ದೀನಿ ಮುಂಚೆ ಅಂತ, ನಾನು ಮುಂಚೆ ಬಂದಿದ್ದೀನಿ ಇಲ್ಲಿ ಅಂತ. ಎಷ್ಟೋ ಸಲ ನಿಮ್ಗೆ ಆ ರೀತಿ ಅನ್ಸುತ್ತೆ, ನಾನು ಇಲ್ಲಿ ಮುಂಚೆ ಬಂದಿದ್ದೀನಿ ಬಂದಿದ್ದೀನಿ ಅಂತ. ಆದರೆ ಬಂದಿರಲ್ಲ, ಅದೇ ಫಸ್ಟ್ ಹೋಗಿರೋದು. ಆದರೆ ನಿಮ್ಗೆ ಯಾಕೆ ಹಾಗೆ ಅನ್ನಿಸ್ತಾ ಇದೆ? ಇದಕ್ಕೆ ಎರಡು ಕಾರಣಗಳು. ಒಂದು, ನೀವು ಕನಸಲ್ಲೇನಾದರೂ ಈ ಸ್ಥಳವನ್ನು ವೀಕ್ಷಣೆ ಮಾಡಿದರೆ, ನೋಡಿದರೆ ಕನಸಲ್ಲಿ, ಅವಾಗ ನೀವು ಲೈವಲ್ಲಿ ಹೋದಾಗ ಆ ರೀತಿ ನಾನು ಬಂದಿದ್ದೀನಿ ಅಂತ ಅನ್ನಿಸುತ್ತೆ ಒಂದು. ಎರಡನೇದು ಬಂದು, ಗತ ಜನ್ಮದಲ್ಲಿ ನೀವು ಆ ಸ್ಥಳಕ್ಕೆ ಬಂದು ಭೇಟಿ ನೀಡಿದ್ದೀರಾ, ಅದು ನಿಮಗೆ ಈ ರೀತಿ ಒಂದು ರಿಕಾಗ್ನೇಷನ್ ಅಂತಾರೆ, ಅಂದರೆ ರೀಕಾರ್ನೇಷನ್ ಅಂತ ಕರೀತಾರೆ. ಒಂದು ಪ್ರತಿಕೃತಿ, ಮರುಕೃತಿ, ಮತ್ತೊಮ್ಮೆ ನೋಡಿದಂತಹ ಅನುಭವ, ಮತ್ತೊಮ್ಮೆ ಅದನ್ನೆಲ್ಲ ಗ್ರಹಿಸಿದಂತಹ ಅನುಭವ ಇದು ನಿಮಗಾಗುತ್ತೆ. ಆಗುತ್ತಾ ಇಲ್ಲ ಅನ್ನೋದನ್ನ ಕಾಮೆಂಟ್ ಮಾಡಿ. ಎಲ್ಲರಿಗೂ ಆಗುತ್ತೆ ಅಂತೆಲ್ಲ, ಕೆಲವ್ರಿಗೆ ಆಗುತ್ತೆ. ನನಗೆ ಸಾಕಷ್ಟು ಬಾರಿ ಆಗಿದೆ. ಮೊದಲನೇ ಸಲ ಬೇಲೂರು ಹಳೆಬೀಡಿಗೆ ಹೋದಾಗ ನಾನು ಇಲ್ಲಿ ಬಂದಿದ್ದೀನಿ ಅಂತ ಅನಿಸುತ್ತೆ. ಯಾವುದೋ ಬೆಟ್ಟ ಗುಡ್ಡಗಳಿಗೆ ಹೋದರೆ ನಾನು ಇಲ್ಲಿ ಬಂದಿದ್ದೀನಿ ಅಂತ ನನಗೆ ಸಾಕಷ್ಟು ಬಾರಿ ಅನಿಸಿದೆ. ಬಂದಿಲ್ಲ, ಅದೇ ಫಸ್ಟ್ ಹೋಗಿರೋದು, ಆದರೆ ನಾನು ಇಲ್ಲಿ ಬಂದಿದ್ದೀನಿ ಅಂತ ತುಂಬ ಕಾನ್ಫಿಡೆಂಟ್. ಕೆಲವೊಂದು ಸಲ ಹೇಗಾಗಿದೆ ಅಂತಂದರೆ, ಇದೇ ಜಾಗದಲ್ಲಿ ಕುಂತಿದ್ದೆ ಅಂತ ನನಗೆ ಐಡೆಂಟಿಫೈ ಆಗುತ್ತೆ, ನಾನು ಇದೇ ಜಾಗದಲ್ಲಿ ಕುಂತಿದ್ದೆ, ಇಲ್ಲೇ ಇದ್ದೆ ಅಂತ. ಇದೆಲ್ಲವೂ ಕೂಡ ಏನಂತಂದರೆ ಗತ ಜನ್ಮದ ಒಂದು ನೆನಪು. ಆದ್ರಿಂದ ಖಂಡಿತವಾಗ್ಲೂ ಪುನರ್ಜನ್ಮ ಅನ್ನೋದು ಇದ್ದೇ ಇದೆ. ಹಿಂದಿನ ಜನ್ಮದಲ್ಲಿ ಏನಾಗಿದ್ರಿ ಈ ಜನ್ಮದಲ್ಲಿ ಕಂಡ್ಕೊಳ್ಬಹುದು. ಆದರೆ ಎಲ್ಲರಿಗೂ ಇದು ಕಂಡ್ಕೊಳ್ಳೋದಕ್ಕೆ ಸಾಧ್ಯನಾ ಅಂದರೆ ಖಂಡಿತವಾಗ್ಲಿಲ್ಲ. ಕೆಲವೊಂದು ಸಮಸ್ಯೆಗಳನ್ನು ಪರಿಹರಿಸೋದಕ್ಕೋಸ್ಕರ ಈ ರೀತಿ ಬೇಕಾದ್ರೆ ಮಾಡ್ಕೊಳ್ಬಹುದು. ಆದರೂ ನನಗೆ ಕುತೂಹಲ ಇದೆ, ನಾನು ಗತ ಜನ್ಮದಲ್ಲಿ ಏನಾಗಿದ್ದೆ ಅಂತ ಏನಾದರೂ ನಿಮಗೆ ಆಸೆ ಇದ್ದರೆ ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಾನು ನಿಮ್ಮ ಗತ ಜನ್ಮದ ಕೆಲವೊಂದು ವಿವರಣೆಯನ್ನು ಕೆಲವೊಂದು ಪ್ರಕ್ರಿಯೆಗಳು ಮಾಡೋದ್ರ ಮೂಲಕ, ಆ ಯೋಗ ಕ್ರಿಯೆಗಳು ಮಾಡೋ ಮೂಲಕ ನಿಮ್ಮ ಗತ ಜನ್ಮವನ್ನು ಬಿಡಿ ಬಿಡಿಯಾಗಿ ಸಂಕ್ಷಿಪ್ತವಾಗಿ ಎಲ್ಲವನ್ನ ನೀವು ಕೇಳುವಂತಹ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತೀನಿ. ನೀವು ಲಾಸ್ಟ್ ಬರ್ತಲ್ಲಿ ಏನಾಗಿದ್ರಿ ಅನ್ನೋದಕ್ಕೆ ಖಂಡಿತವಾಗ್ಲೂ ಉತ್ತರಗಳನ್ನು ತಿಳ್ಕೊಳ್ಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಅನಾರೋಗ್ಯ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಸೂಕ್ಷ್ಮವಾಗಿರಲಿ, ಸ್ಥೂಲವಾಗಿರಲಿ, ಎಲ್ಲ ರೀತಿ ಸಮಸ್ಯೆಗಳಿಗೆ ನಮ್ಮ ಆಧ್ಯಾತ್ಮಿಕ ಕೇಂದ್ರದಲ್ಲಿ ಪರಿಹಾರ ಸಿಗುತ್ತೆ. ನೇರವಾಗಿ ಬಂದು ಭೇಟಿ ಮಾಡಿ. ಪರಿಹಾರದ ಜೊತೆಗೆ ನಿಮಗೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನವು ಇಲ್ಲಿ ಸಿಗುತ್ತೆ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಏನೇನು ನಿಮಗೆ ಮಾರ್ಗದರ್ಶನ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು.
ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಹಂಚಿ. ಜ್ಞಾನ ಹಂಚೋದರಿಂದ ಬೆಳೆಯುತ್ತೆ. ಅತ್ಯದ್ಭುತವಾದ ಸತ್ವಭರಿತ ವಿಚಾರಗಳನ್ನು ದಿನನಿತ್ಯ ಸಂಜೆ ಏಳು ಗಂಟೆಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ ಎಲ್ಲದರಲ್ಲೂ ಕೂಡ ನೀವು ನೋಡಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.